Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಸೊ ಇವತ್ತು ನಾನು ಸುರತ್ಕಲ್ಲಿನ ಇನ್ನೊಂದು ಬೆಸ್ಟ್ ಅಂಗಡಿ ಬಗ್ಗೆ ತೋರಿಸ್ತಾ ಇದ್ದೇನೆ. ಯಾವುದಪ್ಪ ಅಂದರೆ ಅದು ಬ್ಯಾಗ್ಗಳ ಅಂಗಡಿ. ಅಲ್ಲಿ ತುಂಬಾ ವೆರೈಟಿ ವೆರೈಟಿ ಮತ್ತು ಒಳ್ಳೆ ಕ್ವಾಲಿಟಿ ಬ್ಯಾಗ್ಗಳು ಸಿಗತ್ತೆ. ಹಾಗೆ ಆ ಅಂಗಡಿ ಎಲ್ಲಿದೆ, ಹೇಗಿದೆ, ಏನು ಅಂತ ನಿಮಗೂ ಕೂಡ ತೋರಿಸಿಕೊಡ್ತೇನೆ. ಹಾಗೆ ಒಂಬತ್ತು ಸ್ಟೋರೇಜ್ ಸೆಟ್ಟನ್ನು ಕೊಟ್ಟಿದ್ದೇನೆ ಇಲ್ಲಿ ನಾನು. ಆ್ಯಕ್ಚುಲಿ ಜಿಪ್ಪೆಲ್ಲ ಹಾಕಲಿಕ್ಕೆ ಪೂರ್ತಿ ಹೋಗಿತ್ತು.
Yeah.
ಈಗ ಈ ಅಂಗಡಿಗೆ ಬಂದಿದ್ದೇನೆ, ಅವರು ರೆಡಿ ಮಾಡಿದಾರಾ ನೋಡ್ತೇನೆ. ನಮ್ಮ ಸ್ಟೋರೇಜ್ ಸೆಟ್ಗಳು ರೆಡಿಯಾಗಿದೆ. ಜಿಪ್ಪೆಲ್ಲ ಹಾಕಿ ಹರಿದದ್ದೆಲ್ಲ ರಿಪೇರಿ ಆಗಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ತೋರಿಸ್ತಾರೆ ನೋಡಿ ಒನ್ ಬೈ ಒನ್. ಯಾವುದೇ ಬ್ಯಾಗ್ಗಳು ಏನೇ ಇದ್ದರೂ ಆ ಐಟಮ್ಗಳಲ್ಲಿ ರನ್ನರ್ ಹೋಗಿದ್ದರೆ, ಜಿಪ್ ಹೋಗಿದ್ದರೆ ಅದೆಲ್ಲ ಕೂಡ ಬ್ಯಾಗ್ಗಳ ಒಂದು ಏನೇ ಒಂದು ರಿಪೇರಿ ಇದ್ದರೂ ಕೂಡ ಇವರ ಅಂಗಡಿಯಲ್ಲಿ ಚೆನ್ನಾಗಿ ಮಾಡಿಕೊಡ್ತಾರೆ. ಅದು ಕೂಡ ಒಂದು ಫೆಸಿಲಿಟಿ ಉಂಟು. ಫೈನಲಿ ನಮ್ಮ ಸ್ಟೋರೇಜ್ ಸೆಟ್ಗಳು ರೆಡಿಯಾಗಿದೆ. ಹಾಗೆಯೇ ಅಂಗಡಿಯಲ್ಲಿ ನೋಡಿ ತುಂಬ ವೆರೈಟಿ ವೆನಿಟಿ ಬ್ಯಾಗ್ಗಳು, ಸ್ಕೂಲ್ ಬ್ಯಾಗು, ಲಗೇಜ್ ಬ್ಯಾಗು, ಪರ್ಸ್ಗಳು, ಪೌಚ್ಗಳು ಮಕ್ಕಳಿಗೆ ಬೇಕಾಗುವ ಹಾಗೆ ಪ್ರತಿಯೊಂದು ಬ್ಯಾಗಿನ ಯಾವುದೆಲ್ಲ ಐಟಮ್ಸ್ ಇವೆ ಎಲ್ಲನೂ ಕೂಡ ಇದೆ. ಪುಟ್ಟದಾದ ಅಂಗಡಿ ಆದರೆ ತುಂಬಾ ಸ್ಟಾಕ್ಗಳಿವೆ. ನೀಟಾಗಿ ಎಲ್ಲವನ್ನು ಕೂಡ ಅರೇಂಜ್ ಮಾಡಿದ್ದಾರೆ. ಸೊ ನೋಡ್ಕೊಂಡು ಬನ್ನಿ. ಹಾಗೆ ಬೆಲ್ಟ್ಗಳು ಇನ್ನು ಮಳೆಗಾಲಕ್ಕೆ ತಕ್ಕ ಹಾಗೆ ಕೊಡೆಗಳನ್ನು ಕೂಡ ಇಟ್ಟಿದ್ದಾರೆ ಸದ್ಯಕ್ಕೆ. ಹಾಗೆ ಪುಟ್ಟದಾದ ಅಂಗಡಿಯಲ್ಲಿ ಎಷ್ಟೆಲ್ಲ ಸ್ಟಾಕ್ಗಳಿವೆ ಅಂತ ನೋಡಿ ನೀವು ಕೂಡ. ಸೊ ಇವರು ಯಾವುದೇ ಬ್ಯಾಗ್ಗಳ ರಿಪೇರಿಯನ್ನು ನೋಡಿ ಈ ಅಂಗಡಿಯಲ್ಲೇ ಕೂತು ನಮ್ಮ ಮುಂದೆನೇ ಹೊಲಿದು ಕೊಡ್ತಾರೆ. ಇದೇ ನೋಡಿ ಅವರ ಅಂಗಡಿ ಹೆಸರು Euro Bags ಅಂತ, surathkal market ಒಳಗಡೆ ಇದೆ. ಹಾಗೆ ಇದೇನೇ ಅಂಗಡಿ ಎಂಟ್ರೆನ್ಸ್ ನೋಡಿ.
ಇವರೇ ಅಂಗಡಿಯ ಓನರ್, ಇವರೇ ಡೀಟೇಲ್ ಆಗಿ ಬ್ಯಾಗ್ಗಳ ಬಗ್ಗೆ ಹೇಳ್ತಾರೆ ಕೇಳಿ. ಸ್ಟಾರ್ಟಿಂಗಲ್ಲಿ ವೆನಿಟಿ ಬ್ಯಾಗ್ಗಳ ಬಗ್ಗೆ ತೋರಿಸ್ತಾರೆ. ತುಂಬಾ ಲೈಟ್ ವೇಟೆಡ್ ಬ್ಯಾಗ್ ಇದು, ಸಾಫ್ಟಾಗಿದೆ ಮಟೀರಿಯಲ್ಲು, ತುಂಬಾ ಚೆನ್ನಾಗಿದೆ. ಸೊ ಒನ್ ಬೈ ಒನ್ ನೋಡ್ತಾ ಹೋಗಿ ನೀವು.
ಫ್ರೀ ಇದೆ ಅಂದರೆ ಸ್ಕೂಲ್ ಬ್ಯಾಗೆಲ್ಲ ಒಂದು ಪ್ರೊಡಕ್ಟ್ ಮಾಡ್ತೀವಿ ನಾವು.
ಹ್ಞೂ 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 ಹಾಂ, ಜಾಬ್ ಹೋಲ್ಡರಿಗಲ್ವಾ?
ಸರ್ವಿಸ್ ಎಲ್ಲ ಫ್ರೀ ಇದೆ. ಜಾಬ್ ಹೋಲ್ಡರಿಗೆಲ್ಲ ನಿಮಗೆ ಅಷ್ಟೇ ಲಾಂಗ್ ಬೆಲ್ಟ್ ಬರುತ್ತೆ ನಿಮಗೆ, ಚೆನ್ನಾಗಿದೆ.
ಹಾಂ ಹಾಂ. ಇದರಲ್ಲೂ ಕೂಡ ನೋಡಿ ಕಲರ್ ಬೇರೆ, ಸೈಜೆಲ್ಲ ಸಣ್ಣ ಸಣ್ಣ ಸೈಜು ಚೆನ್ನಾಗಿದೆ. ಇನ್ನು ಸ್ಕೂಲ್ ಬ್ಯಾಗ್ಗಳು ನೋಡಿ, ಟಿಫಿನ್ ಬ್ಯಾಗ್ಗಳು ಸ್ಕೂಲಿಗೆ ಬೇಕೇ ಬೇಕಲ್ವ ಕಂಪಲ್ಸರಿ. ಲೈಟ್ ವೇಟೆಡ್ಡು ಮಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ.
ಹೀಗೆ L K G U K ಜಿಗೆಲ್ಲ ಇದು ಒಳ್ಳೆಯದು ನಿಮಗೆ, ಸೈಜ್ ಚಿಕ್ಕದಾಗಿ ಒಳ್ಳೆ ಮೆಟೀರಿಯಲ್ ಇದು ಸಹ.
ಹ್ಞೂ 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 ಹ್ಞೂ
ಹಾಕ್ಬೋದು ನಿಮಗೆ. ಒಳಗಿದ್ದು ಬಟ್ಟೆ ಸಾಫ್ಟ್ ಮೆಟೀರಿಯಲ್, ಲೈಟ್ ವೇಟ್, ನಿಮಗೆ ವಾಶ್ ಮಾಡಿ ಹಾಕ್ಬೋದು.
ಇದು ತುಂಬ ಸಾಫ್ಟ್ ಮಟೀರಿಯಲ್ ಅಲ್ವಾ? ಹಾಂ
ಒಳಗಿದ್ದು ಸ್ಕಿನ್ ಸ್ಕಿನ್ ಔಟ್ ಆಗಲ್ಲ ಇದು ನಿಮಗೆ.
ಹಾಂ ಹಾಂ ಹಾಂ
ಫುಲ್ ಎಂಬ್ರಾಯ್ಡ್ ಹಾಕಿ ಗಟ್ಟಿ ಮಾಡಿದ್ದೀವಿ, ಸ್ಟಿಚಿಂಗ್ ಜೊತೆ ಎಂಬ್ರಾಯ್ಡ್ ಹಾಕಿದ್ದೀನಿ.
ಹಾಂ ಹಾಂ ಹ್ಞೂ
ಸ್ಕೂಲ್ ಬುಕ್ಕಿಗೆಲ್ಲ ವೇಟಿಗೂ ತೊಂದರೆ ಇಲ್ಲ ಇದು ನಿಮಗೆ.
ಹ್ಞೂ ಚೆನ್ನಾಗಿದೆ. ಹಾಂ ಹ್ಞೂ Rough and tough.
ಡಿಫ್ರೆಂಟ್ ಕಲರ್ ಇದೆ, Rough and tough ನಿಮಗೆ.
ಹ್ಞೂ
ಒಮ್ಮೆ ತಗೊಂಡ್ರೆ ಎರಡು ವರ್ಷ ಯೂಸ್, ಮೂರು ವರ್ಷ ಯೂಸ್ ಮಾಡ್ಬೋದು ನಿಮಗೆ ಈ ಬ್ಯಾಗೆಲ್ಲ.
ಹ್ಞೂ ಕಾಲೇಜಿಗೆ ಹೋಗೋರಿಗೆ ಇವರಿಗೆಲ್ಲ.
ಕಾಲೇಜಿಗೆ ಸ್ಕೂಲಿಗೆಲ್ಲ ಬೆಸ್ಟ್ ಇದೆ.
ಹಾಂ ಹೌದು. ಹಾಗೆಯೇ ಲಗೇಜ್ ಬ್ಯಾಗ್ಗಳು ನೋಡಿ ತುಂಬ ವೆರೈಟೀಸ್ ಇದೆ. Same quality wise price depend ಆಗುತ್ತೆ. ಹಾಗೆ ಇನ್ನು ಮಕ್ಕಳಿಗೆ ಪೌಚ್ ಬೇಕಲ್ವ ಸ್ಕೂಲಿಗೆ, ದೊಡ್ಡವರಿಗೂ ಕೂಡ ಸಣ್ಣವರಿಗೂ ಕೂಡ, ಅದು ತುಂಬಾ ವೆರೈಟೀಸ್ ಇದೆ ನೋಡಿ ಇಲ್ಲಿ. ಹಾಗೆ ಬೇರೆ ಬೇರೆ
ಎಲ್ಲ ಪೆನ್ಸಿಲ್ ಪೌಚ್
ಇದರಲ್ಲೂ ಕೂಡ ಸೇಮ್ ಕ್ವಾಲಿಟಿ ಮತ್ತು ಪ್ರೈಸ್ ಒಂದಕ್ಕೊಂದು ಡಿಪೆಂಡ್ ಆಗುತ್ತೆ.
ತುಂಬ ವೆರೈ
ಇನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆ ನೋಡಿ ಬ್ಯಾಗ್ಗಳು, ಇದಕ್ಕೆ ಬೆಲ್ಟ್ ಬರುತ್ತೆ, ಬ್ಯಾಕ್ ಸೈಡ್ ನೋಡಿ ಹಾಕ್ಕೋಬೋದು, ಫ್ರಂಟ್ ಹಾಕ್ಕೋಬೋದು ಚಿಕ್ಕ ಚಿಕ್ಕ ಮಕ್ಕಳಿಗೆ.
ಇದೆ,
ಹಾಗೆಯೇ ಲೇಡೀಸ್ಗೊಂದೆಲ್ಲ ಪರ್ಸು ಜೆಂಟ್ಸಿಗೂ ಬೇಕಲ್ವ, ಅದು ಕೂಡ
ಪ್ಯೂರ್ ಲೆದರ್ ನಿಮಗೆ ಇದು.
ಹ್ಞೂ.
ತುಂಬಾ ವೆರೈಟೀಸ್ ಇದೆ.
ಅದರಲ್ಲೂ ಚೀಪರ್ ಬರುತ್ತೆ.
ಯಾವುದೇ ಬ್ಯಾಗ್ಗಳಾಗಲಿ ಪರ್ಸ್ಗಳಾಗಲಿ ಮಟೀರಿಯಲ್ ಮಾತ್ರ ನಿಜವಾಗ್ಲೂ ಎ ಒನ್ ಇದೆ, ಕ್ವಾಲಿಟಿ ಚೆನ್ನಾಗೇ ಇದೆ. ಇನ್ನು ಇದು ಬ್ಯಾಗ್ ಕವರ್ ನೋಡಿ, ಮಳೆಗಾಲದಲ್ಲಿ ಸ್ಪೆಷಲ್ಲಾಗಿ ಸ್ಕೂಲ್ ಕಾಲೇಜ್ಗಳಿಗೆ ಹೋಗುವಾಗ ಬ್ಯಾಗ್ ಒದ್ದೆ ಆಗಬಾರ್ದಲ್ವ, ಅದಕ್ಕೋಸ್ಕರ ಇಂಥ ಕವರ್ಗಳನ್ನು ಹಾಕ್ಕೊಂಡ್ಬಿಟ್ಟು ಹೋಗ್ಬಿಟ್ರೆ ಸೇಫ್ ಆಗಿರುತ್ತೆ ನಮ್ಮ ಬ್ಯಾಗ್.
ಇದು ಅಷ್ಟೇ ನಿಮಗೆ ಟ್ರೋಲಿ ಎಳ್ಕೊಂಡು ಹೋಗುವಂಥದ್ದು.
ಹ್ಞೂ
ನಿಮಗೆ ಎಕ್ಸ್ಪೆಂಡಬಲ್ ಇದೆ. ಸೈಜ್ ಬೇಕಾದರೆ ನಿಮಗೆ ದೊಡ್ಡದು ಮಾಡ್ಬೋದು.
ಹಾಂ ಹಾಂ
ಇಷ್ಟು ಪುನಃ ದೊಡ್ಡದು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಯೂಸ್ ಮಾಡ್ಬೋದು, ಬಟ್ಟೆ ಜಾಸ್ತಿ ಇಡ್ಬೋದು.
ಹ್ಞೂ
ನೀವು ಈ ಥರನೂ ಹಿಡ್ಕೊಂಡು ಹೋಗ್ಬೋದು, ಈ ಥರನೂ ಹಿಡ್ಕೊಂಡು ಹೋಗ್ಬೋದು,
ಹಾಂ ಎಳ್ಕೊಂಡು ಹೋಗ್ಬೋದು.
ಎಳ್ಕೊಂಡು ಹೋಗ್ಬೋದು. ನಿಮಗೆ ಮೆಟೀರಿಯಲು ಚೆನ್ನಾಗಿದೆ.
ಹ್ಞೂ ಎಷ್ಟು ಲಗೇಜ್ ಬೇಕಾದರೆ ತಗೊಂಡು ಹೋಗ್ಬೋದು.
ಹಾಂ, ಹಿಡ್ಕೊಂಡು ಹೋಗ್ಬೋದು. ನಿಮಗೆ ಒಂದು fifteen K G eighteen ಕೆ ಜಿಗೆ ತೊಂದರೆ ಇಲ್ಲ ಇದು.
ಎಷ್ಟು K G ಹಾಂ ಆಗ್ಬೋದಲ್ವಾ?
ಹಾಂ.
ಹ್ಞೂ ಆಗ ತೋರಿಸಿದಂಗೆ ಲಗೇಜ್ ಬ್ಯಾಗ್ಗಳು ಊರಿಗೆ ಹೋಗೋಕ್ಕೆ, ಟೂರಿಗೆ ಹೋಗೋಕ್ಕೆ ಅಂತ ಬೇಕೇ ಬೇಕಲ್ವ ಎಲ್ರಿಗೂ. ಹಾಗೆ ಇದರಲ್ಲೂ ಕೂಡ ಮಟೀರಿಯಲ್ ವೈಸ್ ಪ್ರೈಸ್ ಇದೆ. ಎಲ್ಲನೂ ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಾನು ನೋಡಿ ಬಂದಿದ್ದೇನಲ್ವ, ಹಾಗೆ ಹೇಳ್ತಾ ಇದ್ದೇನೆ. ಈ ಅಂಗಡಿ ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ ಗೊತ್ತುಂಟಾ? ಸುರತ್ಕಲ್ ಜಂಕ್ಷನ್ನಿಂದ ಎಮ್ ಆರ್ ಪಿ ಎಲ್ಲಿಗೆ ಹೋಗೋ ರೋಡಲ್ಲಿ ರೈಟ್ ಸೈಡಿಗೆ ಇಂದಿರಾ ಕ್ಯಾಂಟೀನ್ ಬರುತ್ತೆ. ಆ ರೋಡಲ್ಲೇ ಎದುರಿಗೆ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ, surathkal market. ಎಂಟ್ರೆನ್ಸ್ ಹೀಗಿದೆ ನೋಡಿ. ಇಲ್ಲೇನೆ ಒಳಗೆ ಹೋಗಿಬಿಟ್ರೆ ಸ್ಟಾರ್ಟಿಂಗಲ್ಲೇ ಲೆಫ್ಟ್ ಸೈಡಿಗೆ ಬರುತ್ತೆ. Euro Bags ಅಂತ ಸ್ಟಾರ್ಟಿಂಗಲ್ಲೇ ಇದೆ. ಹಾಗೆ ನಿಮಗೆ ಏನೂ ಕಷ್ಟ ಆಗಲ್ಲ, ಹೋಗಿ ಒಮ್ಮೆ ಭೇಟಿ ಕೊಡಿ. ನಿಮಗೆ ಬೇಕಾದ ಯಾವುದೇ ಥರದ ಬ್ಯಾಗ್ಗಳನ್ನು ಕೊಂಡ್ಕೊಂಡು ಬನ್ನಿ.
ನೋಡಿದ್ರಲ್ವಾ ಎಷ್ಟಕ್ಕೊಂದು ವೆರೈಟೀಸ್ ಇದೆ ಅಂತ ತೋರಿಸ್ಕೊಟ್ರಲ್ವ ಅವರು. ಮಕ್ಕಳಿಗೆ ಸ್ಪೆಷಲ್ಲಾಗಿ ಸ್ಕೂಲ್ ಬ್ಯಾಗ್ಗಳು ಅದು ಇದು. ಈಗ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಯಾರಿಗೆಲ್ಲ ಬೇಕು ನೋಡಿ, ಒಳ್ಳೆ ಕ್ವಾಲಿಟಿ ಬ್ಯಾಗ್ಗಳು ಪ್ರತಿಯೊಂದು ಇಲ್ಲಿದೆ. ಹಾಗೆ ಒಮ್ಮೆ ಭೇಟಿ ಕೊಡಿ, ನಿಮಗೇನೆ ಗೊತ್ತಾಗತ್ತೆ, ನೋಡ್ತೀರಾ.
ಇವರ ಫೋನ್ ನಂಬರನ್ನು ಡಿಸ್ಪ್ಲೇದಲ್ಲೇ ಕೊಟ್ಟಿರ್ತೇನೆ. ಬ್ಯಾಗ್ಗಳ ಬಗ್ಗೆ ಕೇಳೋದಾದರೆ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.